ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕದ ಚುನಾವಣೆ ಜುಲೈ 21ರಂದು ನಡೆಯಲಿದ್ದು, ಉತ್ತಮ ನಾಯಕತ್ವ ಗುಣ ಹಾಗೂ ಸೇವಾ ಮನೋಭಾವನೆ ಹೊಂದಿರುವ ಉದ್ಯಮಿ ಕೆಎಸ್ ವಿಜಯಕುಮಾರ್ ನೇತೃತ್ವ ತಂಡ ಆಯ್ಕೆ ಮಾಡಿದೆ ಎಂದು ಮಹಾಸಭಾ ಹಾಲಿ ಅಧ್ಯಕ್ಷ ಎನ್ಸಿ ಪ್ರಕಾಶ್ ಮನವಿ ಮಾಡಿದ್ದಾರೆ.
ಇಲ್ಲ, ಇವ್ರದಿಲ್ಲ. ಅವತ್ತು ಇವ್ರು ಬೆಂಗಳೂರಿಗೆ ಹೋಗ್ಬಿಟ್ಟಿದ್ರು.
ಈಗಾಗಲೇ ಮನೆ ಮನೆಗೆ ಮತಪ್ರಚಾರ ಕೈಗೊಂಡಿದ್ದಾರೆ. ಉದ್ಯಮಿ ಕೆಎಸ್ ವಿಜಯಕುಮಾರ್ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ 13 ಮಂದಿ ಪುರುಷರು, 7 ಮಂದಿ ಮಹಿಳೆಯರು ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಿದ್ದಾರೆ. ನನ್ನ ಅಧಿಕಾರದ ಅವಧಿಯಲ್ಲಿ ತಾಲೂಕಿನಾದ್ಯಂತ ಸಂಚರಿಸಿ 1000ಕ್ಕೂ ಅಧಿಕ ಸದಸ್ಯರನ್ನ ನೋಂದಾಯಿಸಿ ಸಂಘಟನೆ ಬಲಪಡಿಸಿದ್ದೇನೆ ಎಂದರು.
ಅದು 5ನೇ ತಾರೀಕು ಒಳಗೆ ಅವತ್ತು ತಿಂಗಳು ಮೆಂಬರ್ಶಿಪ್ ಪಡೆದಬೇಕಾಯ್ತು. ಅಷ್ಟೊಳ ಮಾಡಿದ್ವಿ ಬಂದು ಎಲ್ಲಿ ಸಿಕ್ಕಿಲ್ಲ.
ಹಾಂ, ಬರ್ರಿ ಬರ್ರಿ.
ಇಲ್ಲಿ ಅರ್ಧ ಮನೆಗಳು ನಗರಸಭೆ, ಅರ್ಧ ಮನೆಗಳು ZPTP ಗ್ರಾಮ ಪಂಚಾಯತಿ ಸೇರುತ್ತೆ.
ನಮ್ಮೂರಲ್ಲೇ ಇದೆ ಮನೆ.
ನಿಮ್ ಪರಿಚಯ
ನಗರಸಭೆಯ ಕಡೆ ಸೇರ್ತವೆ.
ನಗರಸಭೆ ಅದು ಆ ಕಡೆ. ನಾವು ಆ ಕಡೆ ಅಲ್ಲ ಸರ್. ಓ ಅಣ್ಣ, ಬಿಟ್ಟಿದ್ದೀರಣ್ಣ.
ಅಲ್ಲಿ ಯಾರು ನಿಂತ್ಕೊಂಡು ಸಾಕ್ ಬಾರಲ್ಲಿ. ಹಾಕ್ಬಿಡೋಣ ಬಿಡು.
ಇಲ್ಲ, ಇವ್ರದಿಲ್ಲ. ಅವತ್ತು ಇವ್ರು ಬೆಂಗಳೂರಿಗೆ ಹೋಗ್ಬಿಟ್ಟಿದ್ರು. ಅದು 5ನೇ ತಾರೀಕು ಒಳಗೆ ಅವತ್ತು ತಿಂಗಳು ಮೆಂಬರ್ಶಿಪ್ ಪಡೆದಬೇಕಾಯ್ತು. ಅಷ್ಟೊಳ ಮಾಡಿದ್ವಿ ಬಂದು.